ಹೆಲೋ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮೊದಲನೇ ವಾರವೇ ಎಲಿಮಿನೇಟ್ ಆದಂತಹ ನಟಿ ಯಮುನಾ ಶ್ರೀನಿಧಿಯವರು ಪಡೆದ ಸಂಭಾವನೆ ಎಷ್ಟು ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಬಿಗ್ ಬಾಸ್ನ ಮೊದಲನೇ ವಾರವೇ ಎಲಿಮಿನೇಟ್ ಆದಂತಹ ಯಮುನಾರವರು ಏನಿಲ್ಲ ಅಂತಂದ್ರೂ ಒಂದು ತಿಂಗಳಾದ್ರೂ ಇರ್ತಾರೆ ಅಂತ ಅನೇಕ ಜನರು ಭಾವಿಸ್ಕೊಂಡಿದ್ರು. ಆದರೆ ಇವರು ಹೋದ ಮೊದಲನೇ ವಾರಕ್ಕೇ ಎಲಿಮಿನೇಟ್ ಆಗಿದ್ದಾರೆ. ಇದರ ಕಾರಣವನ್ನು ಕೂಡ ಅನೇಕರು ಮಾತಾಡ್ಕೊಳ್ತಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ಬಿಗ್ ಬಾಸ್ ಮನೆಗೆ ಎರಡನೇ ಸ್ಪರ್ಧಿಯಾಗಿ ಬಂದಂತಹ ಯಮುನಾ ಶ್ರೀನಿಧಿಯವರ ಅತಿಯಾದ ಮಾತೇ ಇವರಿಗೆ ಮುಳುವಾಯಿತು ಎಂಬುದು ಕೂಡ ಅನೇಕ ಜನರ ಒಂದು ಅಭಿಪ್ರಾಯ ಕೂಡ ಆಗಿದೆ. ಯಮುನಾ ಅವರಿಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ಪ್ರತಿ ವಾರಕ್ಕೆ ಎರಡು ಲಕ್ಷ ರು ಸಂಭಾವನೆ ನಿಗದಿಪಡಿಸಲಾಗಿತ್ತು ಎಂಬುದು ಅಧಿಕೃತವಾಗಿ ಬಂದಂತಹ ಮಾಹಿತಿಯಾಗಿದೆ. ಇದರ ಜೊತೆಗೆ ಶ್ರೀಕೃಷ್ಣ ತುಪ್ಪ ಇವರ ಒಂದು ಕಡೆಯಿಂದ ಒಂದು ಲಕ್ಷ ರೂಪಾಯಿಗಳ ಚೆಕ್ ಸಹ ಇವರಿಗೆ ಗಿಫ್ಟ್ ಸಿಕ್ಕಿರುತ್ತದೆ. ಹಾಗಾದರೆ ಒಟ್ಟು ಮೂರು ಲಕ್ಷ ಹಣ ಇವರಿಗೆ ಒಂದು ವಾರದಲ್ಲಿ ಸಿಕ್ಕಿದೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಲಭ್ಯವಾಗಿರುತ್ತದೆ.